ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಪ್ರಥಮವಾಗಿ ಎಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಇಡೀ ದೇಶಕ್ಕೆ ದೇಶವೇ ಖುಷಿಯಲ್ಲಿ ಮುಳುಗಿತ್ತು. ಸ್ವಾತಂತ್ರ್ಯ ಸಿಕ್ಕ ನಂತರ ಮುಂದೆ ಹೇಗಪ್ಪ ಅನ್ನೋ ಪರಿಸ್ಥಿತಿ ಎದುರಾದಾಗ ಡಾಕ್ಟರ್ BR Ambedkar ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಸಂವಿಧಾನ ರಚನೆ ಮಾಡುವಂತೆ ಅವರಿಗೆ ಅಂದಿನ ಪ್ರಧಾನಿಗಳು, ಅಂದಿನ ಎಲ್ಲ ಕ್ಯಾಬಿನೆಟ್ ಇವರು ಹೇಳಿದಾಗ 1949ರಲ್ಲಿ ಒಂದು ಕರಡು ಪ್ರತಿಯನ್ನು ಅಂಬೇಡ್ಕರ್ ಅವರು ಪ್ರಸ್ತುತಪಡಿಸಿದಾಗ ಅದನ್ನು ತಿದ್ದುಪಡಿಯಾಗಿ ಎಲ್ಲ ಒಂದು ನಮ್ಮ ಭಾರತಕ್ಕೂ ಒಂದು ಸಂವಿಧಾನ ಬೇಕು ಅಂತ ಸಂವಿಧಾನ ಬರೆದಾಗ ಅದನ್ನು 1950 ಜನವರಿ 26ರಂದು ಕಾರ್ಯರೂಪಕ್ಕೆ ತರಲಾಯಿತು. ಆ ದಿನವನ್ನೇ ನಾವು ಗಣರಾಜ್ಯೋತ್ಸವ ಎಂದು ಇಲ್ಲಿವರೆಗೂ ಆಚರಿಸ್ಕೊಂಡು ಬಂದಿದ್ದೀವಿ. ಈ ಗಣರಾಜ್ಯೋತ್ಸವವನ್ನು ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಎಲ್ಲ ಕಡೆನೂ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ರಾಮದುರ್ಗದ ಹಲವು ಭಾಗಗಳಲ್ಲಿ, ಅಂದರೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು, ನಮ್ಮ ಪ್ರೆಸ್ ಕ್ಲಬ್ನಲ್ಲಾಗಿರ್ಬೋದು, ನಮ್ಮ ಮುನವಳ್ಳಿ ವಕೀಲರ ಚೌಕ್ನಲ್ಲಿ, ಅದೇ ರೀತಿ ಎಲ್ಲ ಒಂದು ತಾಲೂಕ್ ಪಂಚಾಯತಿ, ಆಮೇಲೆ ಕೋರ್ಟ್ ಆವರಣ, DS Karki ಸಭಾಭವನದಲ್ಲಿ ಎಲ್ಲ ಕಡೆ ಒಂದು ವಿಜೃಂಭಣೆಯಿಂದ ನಮ್ಮ ಸ್ವಾತಂತ್ರ್ಯ ಈ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಇದರಲ್ಲಿ ತಾಲೂಕು ದಂಡಾಧಿಕಾರಿಗಳು ಕೆಲವೊಂದು ಕಡೆ ಧ್ವಜಾರೋಹಣ ಮಾಡಿದರೆ, ಇನ್ನು ಮಾನ್ಯ ಶಾಸಕರು ಹಾಗೂ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ಮುನವಳ್ಳಿ ವಕೀಲರ ಒಂದು ಪುತ್ಥಳಿ ಬಳಿ ಅವರು ಧ್ವಜಾರೋಹಣ ಮಾಡಿ ಈ ಒಂದು ಗಣರಾಜ್ಯೋತ್ಸವಕ್ಕೆ ಮೆರುಗು ತಂದಿದ್ದಾರೆ. ಬನ್ನಿ, ನಮ್ಮ JBM TV ಮುಖಾಂತರ ಎಲ್ಲೆಲ್ಲಿ ಯಾವ್ಯಾವ ರೀತಿ ಗಣರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ ಬನ್ನಿ ನೋಡೋಣ.
ಗಣರಾಜ್ಯೋತ್ಸವದ ಶುಭಾಶಯಗಳು, ತಮ್ಮೆಲ್ಲರಿಗೂ ಶುಭಾಶಯಗಳು. 1950ನೇ ಜನವರಿ 26ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಈ ದಿನವನ್ನು ಪ್ರತಿ ವರ್ಷ ಭಾರತದ ಗಣರಾಜ್ಯೋತ್ಸವ ದಿನ ಎಂದು ಆಚರಿಸಲಾಗುತ್ತಿದೆ. 1930 ಜನವರಿ 26ರಂದು ಲಾಹೋರದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತ ಪೂರ್ಣ ಸ್ವರಾಜ್ಯ ಎಂಬ ಘೋಷಣೆ ಅಂಗೀಕರಿಸಿತು. ಅದರ ಸವಿ ನೆನಪಿಗಾಗಿ ಭಾರತದ ಸಂವಿಧಾನವನ್ನು 1950 ಜನವರಿ 26ರಂದು ಜಾರಿಗೆ ತರಲಾಯಿತು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಾಲ್ಕನೇ ಅಂಗ, ಮಾಧ್ಯಮ ಇವುಗಳಿಂದ ಎಲ್ಲರಿಗೂ ಸಮಾನ ಅವಕಾಶಗಳು ದೊರೆಯುತ್ತವೆ ಎಂದು ಹೇಳಬಹುದು. ಮತ್ತು ನಮ್ಮ ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ಸುಧಾರಣೆ ತರಲು ಹೊಸದಾಗಿ ಮೊರಾರ್ಜಿ ವಸತಿ ಕಾಲೇಜು, ದೇವರಾಜ ಅರಸು ಮೊರಾರ್ಜಿ ವಸತಿ ಶಾಲೆ, 4 ವಸತಿ ಶಾಲೆಗಳನ್ನು ಮಂಜೂರಾತಿ ಕೇಳಲಾಗಿದೆ. ಕ್ರೀಡಾಂಗಣ ಮತ್ತು ITI college, polytechnic college ಮತ್ತು ಹೊಸದಾಗಿ ಇಂಜಿನಿಯರಿಂಗ್ ಪ್ರಾರಂಭಿಸಲು ಮಂಜೂರಾತಿ, BA ಹಾಗೂ ಹೊಸದಾಗಿ ಸ್ನಾತಕೋತ್ತರ ಪದವಿ ಅನುಮತಿ ಕೋರಲಾಗಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಸುಧಾರಣೆಗೆ ಕ್ರಮ ಕೈಗೊಳ್ಳಲಾಗಿದೆ. ಸರ್ಕಾರಿ ಆಸ್ಪತ್ರೆ ವೈದ್ಯರು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಕ್ರಮ ಕೈಗೊಳ್ಳಲಿದ್ದಾರೆ. ರೈತರಿಗೆ ಸಕಾಲಕ್ಕೆ ದೊರೆಯಬೇಕಾದ ರಸಗೊಬ್ಬರ ಸೇರಿದಂತೆ ಮೂಲಭೂತ ಸೌಲಭ್ಯಗಳು ಕೂಡಲೇ ರೈತರಿಗೆ ತಲುಪಿಸಲು ಸರ್ಕಾರ ಬದ್ಧವಾಗಿದೆ. ಮುಖ್ಯಮಂತ್ರಿಗಳ 25 ಕೋಟಿ ಅನುದಾನವನ್ನು ನೀಡಿದ್ದು, ತಾಲೂಕಿನ ಅಭಿವೃದ್ಧಿಗೆ ಮುಖ್ಯ ರಸ್ತೆಗಳ ಸುಧಾರಣೆ ಕ್ರಿಯಾ ಯೋಜನೆ ಸಲ್ಲಿಸಲಾಗಿದ್ದು ಕೂಡಲೇ ಕಾಮಗಾರಿ ಕೈಗೊಳ್ಳಲಾಗುವುದು. ನಮ್ಮ ತಾಲೂಕಿನ 37 ಗ್ರಾಮ ಪಂಚಾಯತಿಗಳಲ್ಲಿ ಸಿಸಿ ರಸ್ತೆ ಹಾಗೂ ಒಳಚರಂಡಿಗಳ ಅಭಿವೃದ್ಧಿ ಹೊರಸಲು ನರೇಗಾ ಯೋಜನೆಯಲ್ಲಿ 24 ಕೋಟಿ ಬಿಡುಗಡೆ ಮಾಡಲಾಗಿದೆ. ಸ್ವಚ್ಛ ನಗರ ರಾಮದುರ್ಗ ಒಳಚರಂಡಿ ಯೋಜನೆಯಲ್ಲಿ ನೀರನ್ನು ನದಿಗೆ ನೀರು ಸೇರಿಸಬಾರದು ಎಂಬ ದೃಷ್ಟಿಯಿಂದ ಕೊಳವೆ ಮಾರ್ಗಕ್ಕೆ ಸುಮಾರು 16 ಕೋಟಿ ಮಂಜೂರಾತಿ ಕಲ್ಪಿಸಲಾಗಿದೆ. ಮತ್ತು ಇನ್ನು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಎಲ್ಲ ಕೂಡ ಮಾಡ್ತಾಯಿದ್ದೀವಿ. ಮತ್ತು ನಿಮಗೆಲ್ಲ ಗೊತ್ತಿರೋಂಗೆ ನಮ್ಮ ಸರ್ಕಾರದ ಮಾತಿನಂತೆ ನಡೆದಿದೆ. ನಿಮಗೆಲ್ಲ ಗೊತ್ತು, ಹಸಿದವರಿಗೆ ಅನ್ನಭಾಗ್ಯ, ನಮ್ಮ ಮನೆ ಬೆಳಕು, ಗೃಹಜ್ಯೋತಿ, ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರಿಗೆ ಉಚಿತ ಬಸ್ ಶಕ್ತಿ ಯೋಜನೆ, ನಿರುದ್ಯೋಗ ಪದವಿ ವಿದ್ಯಾರ್ಥಿಗಳಿಗೆ ಯುವನಿಧಿ ಯೋಜನೆ, 5ರಲ್ಲಿ 4 ಯೋಜನೆಗಳು ಜಾರಿಗೊಳಿಸಾಗಿ ಐದನ್ನು ಕೂಡ ಜಾರಿಗೆ ಮಾಡಿಸಲು ಮುಂದಾಗಿದ್ದೇವೆ. ಆದ್ದರಿಂದ ತಾವುಗಳೆಲ್ಲ 75ನೇ ಗಣರಾಜ್ಯೋತ್ಸವದಂದು ತಮಗೆಲ್ಲ ನಮ್ಮ ಸರ್ಕಾರದ ಪರವಾಗಿ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಲ್ಲೂ ನಾವು ಸಹಕಾರ ಮಾಡಿ ಸರ್ ಎಲ್ಲರೂ ಮುಂದೆ ಬರಬೇಕು, ನಮ್ಮ ರಾಜ್ಯ ಮುಂದೆ ಬರುವಂಥ ಅನುಕೂಲಕ್ಕೆ ತಾವೆಲ್ಲ ಕೈಗೂಡಿಸ್ಬೇಕಂತ ಹೇಳಿ ನಿಮಗೆಲ್ಲ ಇನ್ನೊಂದು ಸಾರಿ 75 ಗಣರಾಜ್ಯೋತ್ಸವ ಶುಭಾಶಯಗಳು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
75ನೆಯ ಗಣರಾಜ್ಯೋತ್ಸವದ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದಂತ ಅಭಿವೃದ್ಧಿಯ ಹರಿಕಾರರು, ನಮ್ಮೆಲ್ಲರ ನೇತಾರರು ಆದಂತ ಅಶೋಕಣ್ಣ ಪಟ್ಟಣ್ರವರಿಗೆ ರಾಮದುರ್ಗ ಜನತೆಯ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಅಧಿಕಾರಿ ವರ್ಗದವರ ಪರವಾಗಿ, ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರ ಪರವಾಗಿ.
ರಾಮದುರ್ಗ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯ ಸಚೇತಕರಾಗಿರ್ತಕ್ಕಂಥ ಶ್ರೀ ಅಶೋಕಣ್ಣ ಪಟ್ಟಣ್ರವರೇ, ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳೇ, ಗಣ್ಯಮಾನ್ಯರೇ, ಸಭಿಕರೇ, ಪತ್ರಿಕಾ ಮಾಧ್ಯಮ ಬಂಧುಗಳೇ, ಯಾವತ್ತೂ ನನ್ನ ರಾಮದುರ್ಗ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಮುದ್ದು ಮಕ್ಕಳೇ, ಎಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಅನಂತ ಶುಭಾಶಯಗಳು. 1947 ಆಗಸ್ಟ್ 15ರಂದು ಲಕ್ಷಾಂತರ ದೇಶ ಪ್ರೇಮಿಗಳ ಹೋರಾಟದ ಫಲವಾಗಿ ಸ್ವಾತಂತ್ರ್ಯ ಪಡೆದ ನಮ್ಮ ಭಾರತಕ್ಕೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಸಂವಿಧಾನದ ರಚನೆಯ ಅಗತ್ಯತೆಯನ್ನು ಅರಿತು ದೂರದೃಷ್ಟಿಯಿಂದ Bharat Ratna doctor BR Ambedkar ಅವರು ಪ್ರಪಂಚದ ಹಲವಾರು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಜಾತ್ಯತೀತವಾದ ಪ್ರಜಾಸತ್ತಾತ್ಮಕ ಸಾರ್ವಭೌಮ ಲಿಖಿತ ಸಂವಿಧಾನವನ್ನು ರಚನೆ ಮಾಡಿದ ಫಲವಾಗಿ 26 ಜನವರಿ 1950ರಲ್ಲಿ ಗಣರಾಜ್ಯವಾಗಿ ಭಾರತವು ಸಂವಿಧಾನಾತ್ಮಕ ಘನತೆಯನ್ನು ಹೊಂದಿರುವ ವಿಚಾರ ತಮಗೆಲ್ಲ ಗೊತ್ತಿದೆ. ಅದರ ಸವಿ ನೆನಪಿಗಾಗಿ ಪ್ರತಿ ವರ್ಷ ನಾವು ಜನವರಿ 26ರಂದು ಪ್ರಜಾರಾಜ್ಯೋತ್ಸವವನ್ನು ಆಚರಿಸುತ್ತಾ ಬಂದಿದ್ದೇವಲ್ಲದೆ ಇಂದು 75ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದೇವೆ. ಭಾರತವು ಇಂದಿಗೆ 28 ರಾಜ್ಯಗಳು, 9 ಕೇಂದ್ರಾಡಳಿತ ಪ್ರದೇಶವನ್ನು ಹೊಂದಿರುವ ಒಂದು ಒಕ್ಕೂಟ ವ್ಯವಸ್ಥೆಯಾಗಿ 140 ಕೋಟಿ ಜನಸಂಖ್ಯೆಯನ್ನು ಹೊಂದಿರುವ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ಹತ್ತು ಹಲವು ದಶಕಗಳಿಂದ ಅಭಿವೃದ್ಧಿ ಹೊಂದುತ್ತಿರುವ ನಮ್ಮ ದೇಶದ ಜನತೆ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಸಾಕ್ಷರರಾಗಿ ತಂತ್ರಜ್ಞಾನ ಯುಗದಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಹೊಂದಿ ಸಂವಿಧಾನ ಪೀಠಿಕೆಯಲ್ಲಿ ಹೇಳಿರುವಂತೆ ಭ್ರಾತೃತ್ವ ಭಾವನೆಯನ್ನು ಹೊಂದಿ ಬಡವ, ಶ್ರೀಮಂತ, ಗಂಡು, ಹೆಣ್ಣು ಎಂದು ಭೇದ ಭಾವವಿಲ್ಲದೆ ಜಾತಿ ಪಂಥಗಳನ್ನು ಬಿಟ್ಟು ಎಲ್ಲರೂ ಸಮಾನರು ಎಂಬ ಮನೋಭಾವನೆಯನ್ನು ಹೊಂದಬೇಕಾಗಿದೆ. ತಾಲೂಕಿನ ಪ್ರಗತಿಯಾದಾಗ ಮಾತ್ರ ದೇಶದ ಪ್ರಗತಿಯಾಗುತ್ತದೆ. ಅದರಂತೆ ಇಂದಿನ ಮಕ್ಕಳೇ ನಾಳಿನ ನಾಗರಿಕರು ಎಂಬ ಒಂದು ಏನು ಗಾದೆ ಮಾತಿನಂತೆ ಈಗ ಇಂದಿನ ಮಕ್ಕಳೇ ಇಂದಿನ ನಾಗರಿಕರು ಎಂಬಂತಾಗಿದ್ದು, ಯುವ ಪೀಳಿಗೆ ದುಶ್ಚಟಗಳಿಂದ ವಿಮುಖರಾಗಿ ತಮ್ಮ ವೈಯಕ್ತಿಕ, ಕೌಟುಂಬಿಕ ಹಾಗೂ ಸಾಮಾಜಿಕ ಕಾಳಜಿಯನ್ನ ಹೊಂದಬೇಕಾಗಿದೆ. ಹಿಂದಿನ ನಾಯಕರ ತತ್ವ, ಸಿದ್ಧಾಂತ, ಆಚಾರ ವಿಚಾರ, ನೈತಿಕತೆ, ಸಾಂಸ್ಕೃತಿಕ ಮನೋಭಾವ ಬೆಳೆಸಿಕೊಳ್ಳುವುದರೊಂದಿಗೆ ದೇಶದ ಅಭಿವೃದ್ಧಿಗೆ ನಾವೆಲ್ಲರೂ ಕಂಕಣಬದ್ಧರಾಗೋಣ, ಕಾಯಕ ಯೋಗಿಗಳಾಗಿ ದೇಶಭಕ್ತರಾಗೋಣ ಎಂಬ ಸಂದೇಶವನ್ನ ನನ್ನ ತಾಲೂಕಿನ ಜನತೆಗೆ ನಾನು ತಿಳಿಸುತ್ತೇನೆ. ಇವತ್ತಿನ ದಿನ ಬಹಳಷ್ಟು ಶಾಲಾ ಮಕ್ಕಳು, ಶಿಕ್ಷಕ ವೃಂದದವರು ಬಹಳಷ್ಟು ತಯಾರಿಯೊಂದಿಗೆ ಬಹಳಷ್ಟು ಬೇರೆ ಬೇರೆ ಒಳ್ಳೆಯ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅತ್ಯಂತ ಕಾಳಜಿಯಿಂದ ತಯಾರಿಯನ್ನ ಮಾಡ್ಕೊಂಡು ಬಂದಿದ್ದೀರಿ. ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಅದರ ಜೊತೆಗೆ ಇವತ್ತು ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು, ಸಾರ್ವಜನಿಕರು ತಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ, ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡ್ಕೊಳ್ಬೇಕು.